ನನ್ನ ಹೆಸರು ಮಂಜುಳಾ ಶಿವಲಿಂಗಪ್ಪ ಹುಲ್ಕುಂದ್. ನಾನು ಓದುತ್ತಿರುವ ತರಗತಿ 6ನೇ ತರಗತಿ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ, ಬಸಾಪುರ್. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಶಿವಾಜಿಯ ಬಗ್ಗೆ ಮಾಹಿತಿ ಬಗ್ಗೆ ತಿಳಿದುಕೊಳ್ಳೋಣ. ಶಿವಾಜಿ ಚಿಕ್ಕಂದಿನಲ್ಲಿರ್ತಾಗಿಂದ ಅವಂಗ ಬಲಿಷ್ಠವಂತಾಗಿರ್ತಾನ ಅವ. ಯಾರ? ಶಿವಾಜಿ ಆಗಿರ್ತಾನೆ. ಶಿವಾಜಿಯ ತಾಯಿ ಹೆಸರೇನಂದ್ರೆ ಜೀಜಾಬಾಯಿ. ಜೀಜಾಬಾಯಿ ಇದ್ದಕ್ಕಿ ಶಿವಾಜಿ ಸಣ್ಣಾಗಿರ್ತಾಗಿಂದ ಜೀಜಾಬಾಯಿ ಇದ್ದಕ್ಕಿ ಶಿವಾಜಿಗೆ ಸಣ್ಣಾಗಿರ್ತಾಗಿಂದ ಪುರಾಣಗಳು, ಮಹಾಭಾರತ, ರಾಮಾಯಣಗಳು, ಕತೆಗಳು ಇನ್ನಿತರ ಎಲ್ಲ ಇದನ್ನ ಕತೆಗಳನ್ನು ಹೇಳ್ತಿರ್ತಾಳೆ. ಜೀಜಾಬಾಯಿ ಶಿವಾಜಿಗೆ ಹೇಳ್ತಿರ್ತಾಳೆ. ಅವನು ಅದನ್ನೆಲ್ಲ ಕೇಳಿ ಅವ್ನಿಗೆ ಹಿಂದೂ ರಕ್ತ ಹರಿತಿರ್ತೈತಿ. ಯಾರಿಗೆ? ಶಿವಾಜಿಗೆ ಹಿಂದೂ ರಕ್ತ ಹರಿತಿರ್ತೈತಿ. ಅವ ಹಂಗೆ ಕೋಟೆಗಳು 19ನೇ ವಯಸ್ಸಿನಲ್ಲಿ ರಾಯಗಢ, ಸಿಂಹಗಡ, ಪ್ರತಾಪ್ಗಡ, ತೋರಣ ದುರ್ಗ ಕೋಟೆಗಳು, ದುರ್ಗ ಅಂದ್ರೆ ಕೋಟೆನ, ಕೋಟೆಗಳನ್ನ ಎಲ್ಲ ವಶಪಡಿಸಿಕೊಳ್ತಾನೆ. ಅದನ್ನ ನೋಡಿ ವಿಜಾಪುರದ ಆದಿಲ್ ಶಾಹಿಯ ಮನೆತನಗಳಿಗೆ ಸಿಟ್ಟು ಬರ್ತೈತಿ. ಯಾಕಂದ್ರೆ ತೋರಣ ದುರ್ಗ ಅವ್ರದ್ದಾಗಿರ್ತೈತಿಲ್ಲ ಕೋಟೆ ಅನಂತಲೇ ಅವ ಶಿವಾಜಿ ವಶಪಡಿಸ್ಕೊಳ್ತಾನಲ್ಲ, ಅದಕ್ಕೆ ಶಿವಾಜಿ ವಶಪಡಿಸ್ಕೊಳ್ತಾನಲ್ಲ, ಅದಕ್ಕೆ ಆದಿಲ್ ಶಾಹಿ ಮನೆತನಗಳಿಗೆ ಸಿಟ್ಟು ಬರ್ತೈತಿ. ಅವಾಗ ಅವರಿದ್ದಾರೆ ಅಫ್ಜಲ್ ಖಾನ್ ಎಂಬ ಮಂತ್ರಿ ಇರ್ತಾನೆ, ಅವ ಬಲಿಷ್ಠನಾಗಿರ್ತಾನು. ಅವು ಶಿವಾಜಿಯನ್ನು ಕೊಲ್ಲಾಕ ಕಳಿಸ್ತಾನೆ. ಆದಿಲ್ ಶಾಹಿ ಮನೆತನಗಳಿದಾರ ಇರ್ತಾರಲ್ಲ, ಅವ್ರಿದ್ದಾರ ಅಫ್ಜಲ್ ಖಾನ್ ಅಂತ ಕಳಿಸ್ತಾರೆ. ಅವಾಗ ಆ ಆಸ್ಥಾನಕ್ಕೆ, ಶಿವಾಜಿ ಆಸ್ಥಾನಕ್ಕೆ ಅಫ್ಜಲ್ ಖಾನ್ ಇದ್ದವ ಭೇಟಿ ನೀಡ್ತಾನೆ. ಅವಾಗ ಭೇಟಿ ನೀಡ್ತಾನೆ, ಇಬ್ಬರು ಭೇಟಿ ನೀಡ್ತಾರೆ. ಅವ್ರ ಸಹಾಯಕ್ಕೆ ಬಂದಿರ್ತಾರೆ. ಅದಂದ್ರೆ ಏನಂದ್ರೆ ಒಪ್ಪಂದಕ್ಕಾಗಿ ಬಂದಿರ್ತಾರೆ ಅವರು. ಒಪ್ಪಂದ ಅಂದ್ರೆ ಏನಪ್ಪ ಅಂದ್ರೆ, ನೀವು ನಮ್ಮ ಮೇಲೆ ಯುದ್ಧ ಮಾಡೋದು ಬೇಡ, ನಾವು ನಿಮ್ಮ ಮೇಲೆ ಯುದ್ಧ ಮಾಡೋದು ಬೇಡ ಅಂತ ಹೇಳಕ್ಕೆ ಬಂದಿರ್ತಾರೆ. ಆದರೆ ನಿಜವಾಗಿ ಹೇಳ್ಬೇಕಂದ್ರೆ ಅವ್ರ ಒಪ್ಪಂದಕ್ಕಾಗಿ ಬಂದಿರೋದಿಲ್ಲ, ಶಿವಾಜಿಯನ್ನು ಸಾಯ್ಸಕ್ಕೆ ಬಂದಿರ್ತಾರೆ. ಅವಾಗ ಅಪ್ಕೊಂದಾರ್ಗತಕ್ಕೆ ಮಾಡ್ತಾನೆ. ಯಾರ? ಅಫ್ಜಲ್ ಖಾನ್ ಇರ್ತಾನಲ್ಲ, ಶಿವಾಜಿಯನ್ನು ಅಪ್ಕೊಂದಾರ್ಗತಕ್ಕೆ ಮಾಡ್ತಾನೆ. ಶಿವಾಜಿ ಬುದ್ಧಿವಂತ, ಶಿವಾಜಿಗೆ ಮೊದ್ಲ ಗೊತ್ತಿರ್ತೈತಿ. ಶಿವಾಜಿ ಬುದ್ಧಿವಂತ, ಅವಂಗ ಮೊದ್ಲ ಗೊತ್ತಿರ್ತೈತಿ. ಏನಂತ ಅಂದ್ರೆ ಅವ್ರು ನನ್ನ ಕೊಲ್ಲಾಕ್ ಬಂದಾರಂತ. ಅವಂಗ ಹೆಂಗೆ ಗೊತ್ತಾಗ್ತೈತೆ ಅಂದ್ರೆ, ಅವೆಲ್ಲ ಈ ಕೋಟೆಗಳನ್ನ ವಶಪಡಿಸಿಕೊಂಡಿರ್ತಾನಲ್ಲ, ಹಾಗಾಗಿ ದಾಳಿ ಮಾಡ್ತಾರಂತ ಅವ್ನಿಗೆ ಈಗಾಗಲೇ ಗೊತ್ತಿರ್ತೈತಿ. ಅವ ಅಫ್ಜಲ್ ಖಾನ್ ಇದ್ದವ ಅಪ್ಕೊಂದರ್ಥ ಚಾಕುವನ್ನು ತೆಗಿತಾನೆ. ಅವಾಗ ಶಿವಾಜಿ ಇದ್ದವ ಛತ್ರಪತಿ ಖಡ್ಗವನ್ನು ತೆಗಿತಾನೆ, ತೆಗೆದ ಚುಸ್ತಾನೆ. ಅವಾಗ ಅಫ್ಜಲ್ ಖಾನ ಮರಣವನ್ನು ಹೊತ್ತಾನೆ. ಅದನ್ನ ಕಂಡು ಮತ್ತಷ್ಟು ಸಿಟ್ಟು ಬರ್ತೈತೆ. ಯಾರಿಗೆ? ವಿಜಾಪುರದ ಆದಿಲ್ ಶಾಹಿ ಮನೆತನಗಳಿಗೆ. ಅದನ್ನ ಎಲ್ಲ ಕಂಡ ಔರಂಗಜೇಬ್ ಅಂತ ಇರ್ತಾನೆ. ಅವ ವಿಜಯಪುರದ ಆದಿಲ್ ಶಾಹಿ ಮನೆತನದ ಒಳಗ ಇರ್ತಾನ. ಅವ
2 ವರ್ಷಗಳ ಹಿಂದಿನ ಶಿವಾಜಿಯನ್ನು ಕೊಲ್ಲಕ ಕಾಯ್ತಿರ್ತಾನೆ. ಅವತ್ತ ಒಂದಿನ ಬಂತಂತ ಹೇಳಿ ಸೈಸ್ ಖಾನ್ ಇದ್ದವ ಬರ್ತಾನೆ. ಎಲ್ಲಿ ಶಿವಾಜಿಯ ರೂಮ್ ಇರ್ತೈತ್ಲ, ಒಂದು ಕೋಲೆ ಒಳಗಿರ್ತಾನಲ್ಲ, ಅವಾಗ ಬರ್ತಾನೆ. ಈ ವಿಷಯನ ತಿಳಿದಿರ್ತಾನೆ, ಯಾಕಂದ್ರೆ ಬುದ್ಧಿವಂತ ಆಗಿರ್ತಾನಲ್ಲ ಶಿವಾಜಿ. ಶಿವಾಜಿಗೆ ಮೊದಲೇ ಈ ವಿಷಯ ಗೊತ್ತಿರ್ತೈತಿ. ಅವ ಇದ್ದವ ಅವನ ರೂಪದ ಥರ ಅವನ ಬೆಡ್ ಮೇಲೆ ಒಂದು ಗೊಂಬೆಯನ್ನು ಇಡ್ತಾನೆ. ಗೊಂಬೆಯನ್ನು ಇಡ್ತಾನು. ಶಿವಾಜಿ ಕಿಟಕಿಯಲ್ಲೇ ನಿಲ್ತಾನೆ. ಅವಾಗ ಸೈಸ್ ಖಾನ್ ಬರ್ತಾನೆ. ಚಾಕು ಅಂತ ತೆಗೆದ ಆ ಗೊಂಬೆಗೆ ಚುಚ್ತಾನೆ. ಅದ್ರ ಗೊಂಬೆ ಇಟ್ಟಿರ್ತಾನಲ್ಲ ಅವನ ರೂಪದ ಥರ, ಅವಾಗ ಚುಚ್ತಾನೆ. ಅವಾಗ ಕಿಟಕಿಯಾಗಿಂದ ಹಿಂದಿಂದ ಬಂದ ಶಿವಾಜಿ ಇದ್ದವ ಸೈಸ್ ಖಾನ ಹಿಡಿತಾನೆ. ಅವಾಗ ಇಬ್ಬರು ಖಡ್ಗವನ್ನು ತೆಗೆದು ಯುದ್ಧವನ್ನು ಮಾಡ್ತಾರೆ. ಯುದ್ಧವನ್ನು ಮಾಡಿದಾಗ ಸೈಸ್ ಖಾನ ತಪ್ಸ್ಕೊಂಡು ಹೋಗ್ತಾನೆ. ಮೇನ್ ಪಾಯಿಂಟ್ ಏನಪ್ಪ ಅಂತಂದ್ರೆ, ಆ ಸೈಸ್ ಖಾನ್ ಇರ್ತಾನಲ್ಲ, ಆ ಶಿವಾಜಿ ಯುದ್ಧ ಮಾಡೋತ್ನಾಗ ಸೈಸ್ ಖಾನ್ ಒಂದು ಬೆರಳು ಬಿದ್ದಿರ್ತೈತಿ. ಆ ಬೆರಳನ್ನು ಮೇನ್ ಪಾಯಿಂಟ್ ಅಂತ ಹೇಳ್ತೇವೆ ನಾವು. ಇನ್ನೊಂದು ಮುಂದೆ ಏನು ಆಗ್ತಿತ್ತಂದ್ರೆ, ಅವಾಗ ಮತ್ತಟ್ ಸಿಟ್ಟು ಬರ್ತೈತಿ. ಔರಂಗಜೇಬ್ ಇದ್ದವ ಹಂಗೆ ತಿಂಗಳ ವರ್ಷಗಳು ನೋಡ್ಕೋತ ನೋಡ್ಕೋತ ಒಮ್ಮೆ ದಾಳಿ ಮಾಡಿಬಿಡ್ತಾನೆ. ಯಾರ ಮೇಲೆ? ಶಿವಾಜಿ ಮೇಲೆ ದಾಳಿ ಮಾಡ್ತಾನೆ. ಅವಾಗ ಶಿವಾಜಿ ಸೋಲ್ತಾನೆ. ಸೋಲ್ತಾನು, ಯುದ್ಧ ಮಾಡ್ತಾರಲ್ಲ, ಅವಾಗ ಶಿವಾಜಿ ಸೋಲ್ತಾನೆ. ಸೋತತ್ ಹೇಳಿ ಅವ ಮರಣ ಹೊಂದಂಗಿಲ್ಲ. ಅವ ಔರಂಗಜೇಬ್ ಇರ್ತಾನಲ್ಲ, ಔರಂಗಜೇಬನ ಆಸ್ಥಾನದೊಳಗನ ಬಂಧಿಸಿಡ್ತಾನೆ. ಶಿವಾಜಿ ಇರ್ತಾನು, ಔರಂಗಜೇಬ ಶಿವಾಜಿನ ಬಂಧಿಸಿಡ್ತಾನೆ. ಅವಾಗ ಪೆಲ ಶಿವಾಜಿ ಇದ್ದ, ಶಿವಾಜಿನ ಆಸ್ಥಾನದೊಳಗಿಂದ ಔರಂಗಜೇಬ್ ಏನು ಹೇಳ್ತಾನಂದ್ರೆ, ಶಿವಾಜಿನ ಆಸ್ಥಾನದೊಳಗಿಂದ ಹಣ್ಣು ಹಂಪಲು ಹೂಗಳನ್ನು ದೊಡ್ಡ ದೊಡ್ಡ ಬುಟ್ಟಿಯಾಗ ತಗೊಂಬ ಅಂತ ಹೇಳ್ತಾನೆ. ಅವಾಗ ಪ್ರತಿದಿನ ಅವರೆಲ್ಲ ತಗೊಂಡು ತಗೊಂಡು ಹೊಂಟಿರ್ತಾರೆ. ಹೋಗುವಾಗ ಶಿವಾಜಿಯ ಪೈಲ ಸೈನಿಕರು ಇರ್ತಾರಲ್ಲ, ಆ ಸೈನಿಕರು ಏನು ಮಾಡ್ತಾರಂತಂದ್ರೆ, ಆ ಹೂ ಇರ್ತಾರಲ್ಲ, ಅವ್ರು ತಳಗ್ ಬಚ್ಚಿಕೊಳ್ತಾರು. ಮೂರು ಅಥವಾ ನಾಲ್ಕು ಜನ ಇರ್ತಾರು. ಮ್ಯಾಲೆ ಹೂವನ್ನು ಉದುರಿಸ್ತಾರು. ಹಂಗೆ ಬುಟ್ಟಿಯನ್ನು ತೆಗೆದುಕೊಂಡು ಹೋಗ್ತಾರೆ. ತೆಗೆದುಕೊಂಡು ಹೋದ್ಮೇಲೆ ಅಲ್ಲಿ ಇಡ್ತಾರೆ, ಬುಟ್ಟಿಯನ್ನು ಇಡ್ತಾರೆ. ಅವಾಗ ಎಲ್ಲರೂ ಹೋಗ್ತಾರೆ. ಆಸ್ಥಾನದಾಗ ಹೂವು ಹಣ್ಣುಗಳು ಇದ್ದಲ್ಲಿ ಯಾರು ಇರಂಗಿಲ್ಲಲ್ಲ. ಅವಾಗ ಶಿವಾಜಿಯ ಸೈನಿಕರು ಇರ್ತಾರಲ್ಲ, ಅವರೆಲ್ಲ ಸುತ್ತಮುತ್ತ ನೋಡ್ಕೊಂತ ಹೋಗ್ತಾರೆ. ಎಲ್ಲಿ ಹೋಗ್ತಾರೋ? ಶಿವಾಜಿಯನ ಕಡೆಗೆ ಹೋಗ್ತಾರೆ. ಶಿವಾಜಿ ಅಲ್ಲಿ ನಿಂತಿರ್ತಾನೆ. ಆ ಬಂಧಿಸಿದ ಕೀಲಿಯನ್ನು ತೆಗೆದುಕೊಂಡು ಶಿವಾಜಿಯನ್ನು ಕರ್ಕೊಂಬರ್ತಾನೆ. ಶಿವಾಜಿಯನ್ನು ಕರ್ಕೊಂಬಂದ್ಮೇಲೆ ಆ ಪೈಲ ಬಂದಿರಲ್ಲ, ಆ ಬುಟ್ಟಿ ಒಳಗೆ ಶಿವಾಜಿ ಸೈನಿಕರು ಕೂತ್ಕೋತಾರೆ. ಹಂಗೆ ಅವ್ನ ಬುಟ್ಟಿ ದೊಡ್ಡ ದೊಡ್ಡ ಬುಟ್ಟಿ ಇರ್ತಾವಲ್ಲ, ಹಂಗೆ ತಗೊಂಡು ಹೋಗ್ತಾರು. ತಗೊಂಡು ಹೋಗ್ಬಿಡ್ಕೆ ಮತ್ತೆ ಶಿವಾಜಿನ ಆಸ್ಥಾನಕ್ಕೆ ಬರ್ತಾವ. ಅವಾಗ ಶಿವಾಜಿ ಇದ್ದವ ಏನು ಮಾಡ್ತಾನಂದ್ರೆ, ಅವ ಸ್ವತಂತ್ರಗೊಳ್ತಾನೆ. ಯಾಕಂದ್ರೆ ಪೈಲ ಜೈಲ್ನಾಗ ಇದ್ನ ಅವ, ಈಗ ಸ್ವತಂತ್ರಗೊಳ್ತಾನ. ಅವಾಗ ಸ್ವತಂತ್ರಗೊಳ್ದ್ಮೇಲೆ ಅವ ಏನು ಮಾಡ್ತಾನಂದ್ರೆ, ಮತ್ತೆ ಅವ ಎಲ್ಲ ಕೋಟೆಗಳನ್ನು ವಶಪಡಿಸಿಕೊಂಡು ಮತ್ತು ಯುದ್ಧವನ್ನು ಮಾಡಿ ಮತ್ತೆ ಕೋಟೆಗಳನ್ನು ವಶಪಡಿಸಿಕೊಳ್ತಾನ. ಮುಂದೇನಪ್ಪ ಆಗ್ತಿತ್ತಂದ್ರೆ, ಇಲ್ಲಿಗೆ ಶಿವಾಜಿಯ ಬಗ್ಗೆ ಮುಕ್ತಾಯ. ಇನ್ನೊಂದು ಏನು ಹೇಳ್ಬೇಕಂದ್ರೆ, ಮೇನ್ ಪಾಯಿಂಟ್ ಇನ್ನೊಂದು ಏನು ಹೇಳ್ಬೇಕಂದ್ರೆ, ಶಿವಾಜಿಯ ಪಟ್ಟಾಭಿಷೇಕ ಎಲ್ಲಿ ಆಯ್ತಂದ್ರೆ ರಾಯಗಢದಲ್ಲಿ ಆಗ್ತೈತಿ. ಇಲ್ಲಿಗೆ ಶಿವಾಜಿಯ ಬಗ್ಗೆ ಮುಕ್ತಾಯ. ಧನ್ಯವಾದಗಳು.